ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಬಾಲಪ್ರಕಾಶ್ ಅವರ ಬಗ್ಗೆ ಎಲ್ಲ ಕೂಡ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ ನಾನು ಈಗೇನು ಭಾಷಣ ಮಾಡಕ್ಕೆ ಈಗ ನಿಂತ್ಕೊಂಡಿಲ್ಲ ಬಹುಶಃ ಇವತ್ತು ಭಾಷಣದ ಅವಶ್ಯಕತೆ ಇಲ್ಲ ಶ್ರೀಮತಿ ಬಾಲ ಮುಸ್ತಾರ್ ಮತ್ತು ದೀಪ ಜಾಸ್ತಿ ಅವರು ವಿಶ್ವ ಮಟ್ಟದಲ್ಲೇ ನಮ್ಮ ಕನ್ನಡದ ರಾಯಭಾರಿ ಈ ಭೂಕಲ್ ಪ್ರಶಸ್ತಿಯನ್ನು ಗೆದ್ದು ನಮ್ಮ ಜಗತ್ತಿಗೆಲ್ಲ ನಮ್ಮ ಕನ್ನಡದ ಜ್ಯೋತಿಯನ್ನ ಬೆಳೆಸಿದ್ದಾರೆ ಕನ್ನಡವನ್ನು ಉಳಿಸಿದ್ದಾರೆ ಕನ್ನಡದ ಭಾರತಿ ಈಗ ದೇಶಕ್ಕೆ ಒಂದು ಆರ್ತಿ ಆಗಿದೆ ಸತ್ಯ ಸಾಗರದ ಆಚೆ ಇವತ್ತು ಕನ್ನಡಕ್ಕೆ ಗೌರವವನ್ನು ತಂದಿದ್ದಾರೆ ನಮ್ಮ ದೇಶದಲ್ಲಿ ಕೆಲವು ನಾನು ಇನ್ನೂ ಕೂಡ ಕನ್ನಡ ಸಂಸ್ಕೃತಿ ಸಚಿವರಾಗಿರೋದನ್ನು ಕೆಲಸ ಮಾಡಿದೆ ಏಳ್ನೂರ ಎಂಬತ್ತು ಭಾಷೆಗಳು ಇವೆ ಹತ್ತೊಂಬತ್ತು ಸಾವಿರದ ಐನೂರು ಭಾಷೆಗಳು ಉಪಭಾಷೆಗಳಿವೆ ಪ್ರಪಂಚದಲ್ಲಿ ಎಪ್ಪತ್ತೆಂಟು ಸಾವಿರ ಭಾಷೆಗಳಿವೆ ಅಂತ ಹೇಳಿದ ಮಾಹಿತಿಯಲ್ಲಿ ಏನೋ ಒಂದು ನಾನು ನೋಡಿದ್ದೇನೆ ಹಿಂಗೆ ಎಲ್ಲರಿಗೂ ಕೂಡ ಅಭಿಮಾನ ಬ್ರಿಟಿಷರು ನಮ್ಮ ದೇಶನ ಆಡುವುದು ಆದಾಗ ಎಲ್ಲೂ ಕೂಡ ನಮ್ಮ ಅಪ್ಲಿಕೇಶನ್ಗಳಲ್ಲಿ ಮಕ್ಕಳನ್ನು ಸೇರಿಸ್ಬೇಕಾದ್ರೆ ನಿಮ್ಮ ಫಾದರ್ ಟಂಗ್ ಏನು ಅಂತ ಕೇಳಿಲ್ಲ ನಿಮ್ಮ ಮದರ್ ಟಂಗ್ ಏನು ಮಾತೃಭಾಷೆ ಏನು ಅಂತ ಹೇಳಿರೋದು ಹೇಗೆ ಪ್ರತಿಯೊಬ್ಬರು ಕೂಡ ಅವರ ಭಾಷೆ ಅವರ ಸಂಸ್ಕೃತಿ ಅವರ ಮೇಲೆ ಎಲ್ಲ ಕೂಡ ಭಾಳ ಮುಖ್ಯ ಈ ಸಂದರ್ಭದಲ್ಲಿ ನಾನು ಮಾತಾಡೋದಕ್ಕಿನ್ನ ಪರವಾಗಿ ಅವರಿಗೆ ನಮ್ಮಲ್ಲ ಗೌರವವನ್ನು ಉಳಿಸೋದಕ್ಕೆ ಶ್ರೀಮತಿ ಬಾನು ಮುಸ್ತಾಕ್ ಅವ್ರಿಗೆ ಮತ್ತು ಶ್ರೀಮತಿ ದೀಪಾ ಜಾಸ್ತಿ ಅವ್ರಿಗೆ ದುತಿಯದ ಅಭಿನಂದೆಯನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ ಇನ್ನು ಹೆಚ್ಚಿಗೆ ಅವರು ಕೂಡ ನಾವು ವಿಚಾರಗಳನ್ನು ತಿಳ್ಕೊಳ್ಳೋಣ ಆ ಸಂತೋಷವನ್ನು ಹಂಚ್ಕೊಳ್ಳೋಣ ನಾವೆಲ್ಲ ಆಗಲೂ ಮಾತಾಡ್ತಾನೆ ಇರ್ತೀವಿ ಇವತ್ತು ಅವರ ದಿನ ಸೊ ಆ ಸ್ಪೇಸ್ನ ಅವ್ರಿಗೆ ಕೊಡೋಣ ಅಂತ ಹೇಳಿ ನಾನು ಮಾತಾಡಿಸ್ತೇನೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ